ಇದು Kannada ವಾಹಿನಿ.
ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು. ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು.
ನೆಲದ ನೋವಾಗಿ ಕಾಲದ ಹೂವಾಗಿ ಹರಳುವವರು ನೀವಣ್ಣ. ಮಳೆಯಾಗಿ ಬೆಳೆಯಾಗಿ ಲೋಕಕ್ಕೆ ಬರುವಾಗಿ ಅನ್ನದ ಹಾಡಿನ ನಾಡ ಜೀವಗಳು ನೀವಣ್ಣ. ದನಕುರಿ ಮೇಕೆ ಕೋಳಿ ಹಂದಿ ಮೀನು ಸಹಜ ಕೃಷಿಯ ಮಾಡೋಣ. ಹೂವು ಹಣ್ಣು ಕಾಯಿ ಮೇವು ತಾಳೆ ಬೇವು ಸಮಗ್ರ ಕೃಷಿಯ ಮಾಡೋಣ. ಟ್ರ್ಯಾಕ್ಟರ್ ಟಿಲ್ಲರ್ ಕುಯ್ಲಿನ ಯಂತ್ರ ಸುಧಾರಿತ ಕೃಷಿ ಮಾಡೋಣ. ಕೃಷಿಯಲ್ಲಿ ಒಕ್ಕಣೆ ವಿಂಗಡಣೆ ಮಾಡಿ ಅಧಿಕ ಲಾಭವ ಗಳಿಸೋಣ, ಸ್ವಾವಲಂಬಿಗಳಾಗೋಣ.
ಅನ್ನದಾತ ಸುಖೀ ಭವ ಎಂಬುದು ನಮ್ಮ ಸಂಸ್ಕೃತಿ. ನೇಗಿಲ ಯೋಗಿ ದೇಶದ ಬೆನ್ನೆಲುಬು. ಈ ಅನ್ನದಾತನನ್ನು ನಾವು ಸದಾ ಸ್ಮರಿಸೋಣ. ಆತನ ಕೈಯಿಂದ ಬೆಳೆದಂತಹ ದವಸ ಧಾನ್ಯಗಳನ್ನು ನಾವು ಗೌರವದಿಂದ ಸ್ವೀಕರಿಸೋಣ. ಕರ್ನಾಟಕ ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳು ಕರ್ನಾಟಕದ ದ್ವಿದಳ ಧಾನ್ಯಗಳ ಕಣಜವೆಂದೇ ಸುಪ್ರಸಿದ್ಧವಾಗಿವೆ. ಕಲಬುರಗಿಯ ಭೀಮಾ ತೊಗರಿ ಬೇಳೆಗೆ ಭೌಗೋಳಿಕ ಸೂಚ್ಯಂಕ ಅಂದ್ರೆ ಜಿ I tag ಮಾನ್ಯತೆ ದೊರೆತಿದೆ. ಭೀಮಾ ನದಿಯ ಫಲವತ್ತಾದ ಮಣ್ಣು ಈ ತೊಗರಿಗೆ ವಿಶಿಷ್ಟ ರುಚಿ, ಉತ್ತಮ ಪೌಷ್ಟಿಕಾಂಶ ಮತ್ತು ಶೀಘ್ರವಾಗಿ ಬೇಯುವಂತಹ ಗುಣವನ್ನು ನೀಡಿದೆ. ಇದು ಕೇವಲ ತೊಗರಿ ಬೇಳೆ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದ ಹೆಮ್ಮೆ ಕೂಡ ಹೌದು. ಕರ್ನಾಟಕ ಸರ್ಕಾರವು ಈ ತೊಗರಿಯನ್ನ ಭೀಮಾ ಪಲ್ಸಸ್ ಎಂಬ ಬ್ರ್ಯಾಂಡಿನೊಂದಿಗೆ ಜನಸಾಮಾನ್ಯರಿಗೆ ಒದಗಿಸ್ತಾ ಇದೆ. ನಮ್ಮ ನಾಡಿನ ಬ್ರ್ಯಾಂಡ್ಗಳನ್ನ ಪ್ರೀತಿಸೋಣ, ಬೆಂಬಲಿಸೋಣ ಮತ್ತು ಬೆಳೆಸೋಣ. ಭೀಮಾ ಪಲ್ಸಸ್ ತೊಗರಿಯನ್ನ Bhima pulses dot com website ಅಥವಾ ಅಮೆಜಾನ್ ಮೂಲಕವೂ ಸಹ ಖರೀದಿಸಬಹುದಾಗಿದೆ. ರೈತ ಬಾಂಧವರೇ ಹಾಗೂ Chandana ವಾಹಿನಿಯ ನೆಚ್ಚಿನ ವೀಕ್ಷಕರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಸರಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಇವತ್ತು ನಾವು ಚಾಮರಾಜನಗರಕ್ಕೆ ಬಂದಿದ್ದೇವೆ. ನಮಗೆಲ್ಲ ಗೊತ್ತಿದೆ, ಚಾಮರಾಜನಗರ ವನ್ಯಜೀವಿಧಾಮಗಳ ನಾಡು, ಪಶ್ಚಿಮ ಘಟ್ಟಗಳ ತುತ್ತ ತುದಿ, ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾದಂತಹ ನಾಡು ಹಾಗೂ ಇಲ್ಲಿನ ಗಿರಿ ಪರ್ವತ ಶಿಖರಗಳು ಸಹ ಅಷ್ಟೇ ಸುಪ್ರಸಿದ್ಧವಾಗಿದ್ದಾವೆ.
ಸಾಂಸ್ಕೃತಿಕ ಮತ್ತು ಒಂದು ಪ್ರಕೃತಿಯ ಒಂದು ಸೌಂದರ್ಯಕ್ಕೆ ನಾವು ಮಾರು ಹೋಗುವಂತಹ ನಾಡು ಚಾಮರಾಜನಗರ. ರೈತ ಬಾಂಧವರೇ, ಚಾಮರಾಜನಗರ ಧಾರ್ಮಿಕ ಕ್ಷೇತ್ರವಾಗಿಯೂ ಸಹ ಸುಪ್ರಸಿದ್ಧಿ ಪಡೆದಂತಹ ನಾಡು. ಶ್ರೀ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಶ್ರೀಕೃಷ್ಣನ ದೇವಸ್ಥಾನವಿದೆ. ಹಾಗೆಯೇ ಶಿವನಿಗೆ ಸಮರ್ಪಿತವಾದಂತಹ ದೇವಸ್ಥಾನ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿದೆ. ಹಾಗೆಯೇ ಕನಕಗಿರಿ ಬೆಟ್ಟದಲ್ಲಿ ಜೈನ ಪುಣ್ಯಕ್ಷೇತ್ರವಿದೆ. ನನ್ನ ಹಿಂದೆ ಇಲ್ಲಿ ಶ್ರೀ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನ ಸಹ ಈ ಒಂದು ನಗರದಲ್ಲಿಯೇ ಸುಪ್ರಸಿದ್ಧಿಯಾಗಿದೆ.
ಚಾಮರಾಜನಗರ ಜಿಲ್ಲೆಯಲ್ಲಿ ಮುಖ್ಯವಾಗಿ ರಾಗಿ, ಭತ್ತ, ಹತ್ತಿ, ನೆಲಗಡಲೆ, ಮುಸುಕಿನ ಜೋಳ, ಸೂರ್ಯಕಾಂತಿ ಬೆಳೆಗಳೊಂದಿಗೆ ತೆಂಗು ಪ್ರಮುಖವಾಗಿದೆ. ತರಕಾರಿ ಸಹಿತ ಆಹಾರ ಪದಾರ್ಥಗಳ ಮೌಲ್ಯವರ್ಧನೆಗೆ ಸಮರ್ಪಕ ವ್ಯವಸ್ಥೆಯಾದರೆ ಕೃಷಿಕರ ಮುಖದಲ್ಲಿ ನಗುವನ್ನು ಮೂಡಿಸಬಹುದು. ರೈತ ಬಾಂಧವರೇ, ಚಾಮರಾಜನಗರ ತಾಲೂಕಿನ ದೇಮಳ್ಳಿ ಗ್ರಾಮದಲ್ಲಿ ನಡೆದ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮವನ್ನು ವೀಕ್ಷಿಸೋಣ ಬನ್ನಿ.
ಪ್ರೀತಿಯ ರೈತ ಬಾಂಧವರೇ ಹಾಗೂ ನೆಚ್ಚಿನ Chandana ವಾಹಿನಿಯ ವೀಕ್ಷಕರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲ ಯೋಗಿ ಸರಣಿ ಕಾರ್ಯಕ್ರಮದ ಹದಿನಾರನೇ ಸಂಚಿಕೆಗೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಇವತ್ತು ನಾವು ಚಾಮರಾಜನಗರ ಜಿಲ್ಲೆಯ ಚಾಮರಾಜನಗರ ತಾಲೂಕಿನ ಸಂತೆಹಮರಹಳ್ಳಿ ಹೋಬಳಿಯ ದೇಮಳ್ಳಿ ಅನ್ನುವ ಒಂದು ಗ್ರಾಮದಲ್ಲಿ ಈ ಒಂದು ನೇಗಿಲ ಯೋಗಿ ಸರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಚಾಮರಾಜನಗರ ತಾಲೂಕಿನ ಸುತ್ತಮುತ್ತಲ ಎಲ್ಲ ರೈತರು ಬಹಳ ಆಸಕ್ತಿಯಿಂದ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ರೈತ ಬಾಂಧವರೇ, ನಮ್ಮೊಡನೆ ಇವತ್ತು ನಮ್ಮ ವೇದಿಕೆಯಲ್ಲಿ ವರ್ಷ ಕೃಷಿ ಬಗ್ಗೆ, ಅಂದರೆ ಅದು ವಿಶೇಷವಾಗಿ ಬಾಳೆ ದಿಂಡಿನ ಒಂದು ನಾರಿನ ಮೂಲಕ ನಾಡಿನಾದ್ಯಂತ ಚಿರಪರಿಚಿತರಾದಂತಹ ಶ್ರೀಮತಿ ವರ್ಷ ಉಮ್ಮತ್ತವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರೋಣ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ನಿಶಾಂತ ಕಿಲಾರರವರು, ಸಹಾಯಕ ಕೃಷಿ ನಿರ್ದೇಶಕರು, ವಿಷಯ ತಜ್ಞರು, ಚಾಮರಾಜನಗರ ಜಿಲ್ಲೆಯವರು, ಅವರು ಸಹ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರೋಣ. ಚಾಮರಾಜನಗರ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಶ್ರೀಮತಿ ರೂಪಾ ಮೇಡಮ್ ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಹಾಗೆ ಶ್ರೀಯುತ ಬಿ ಲಿಂಗರಾಜುರವರು, ಪ್ರಗತಿಪರ ರೈತರು, ಈ ಒಂದು ಭಾಗದ ಪ್ರಗತಿಪರ ರೈತರು ಸಹ ಆಗಮಿಸಿದ್ದಾರೆ. ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವ ಮೂಲಕ, ರೈತ ಬಾಂಧವರೇ, ಇವತ್ತು ನಾವು ಇಲ್ಲಿ ಸೆಕೆಂಡರಿ ಕೃಷಿ ಅಂತಂದರೆ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಸೆಕೆಂಡರಿ ಕೃಷಿ ವಿಶೇಷವಾಗಿ ಸೆಕೆಂಡರಿ ಕೃಷಿ ನಿರ್ದೇಶನಾಲಯ ಅಂತಲೇ ಇದೆ. ಅದು ನಮ್ಮ ಕೃಷಿ ಇಲಾಖೆಯ ಒಂದು ಅಂಗಸಂಸ್ಥೆ. ಸೊ ಇದರಲ್ಲಿ ಸ್ಥಳೀಯವಾಗಿ ಲಭ್ಯವಿರುವ ಪ್ರಾಥಮಿಕ ಕೃಷಿ ಹಾಗೂ ಜೈವಿಕ ಉತ್ಪನ್ನಗಳನ್ನು ಸಂಸ್ಕರಣೆ ಮಾಡುವ ಮೂಲಕ, ಮೌಲ್ಯವರ್ಧನೆ ಮಾಡುವ ಮೂಲಕ ಆರ್ಥಿಕವಾಗಿ ಸಬಲೀಕರಣರಾಗುವ ರೈತರಿಗೋಸ್ಕರ ಇರುವಂತಹ ಈ ಒಂದು ಸೆಕೆಂಡರಿ ಕೃಷಿ. ಇದರಲ್ಲಿ ಬಹಳ ವಿಶೇಷವಾಗಿ ಸ್ಥಳೀಯವಾಗಿ ಲಭ್ಯವಿರುವಂತಹ ಮಾನವ ಸಂಪನ್ಮೂಲಗಳನ್ನು ಬಳಕೆ ಮಾಡಿಕೊಂಡು ಅದು ಕೈಗಾರಿಕೆ ಉದ್ದಿಮೆ ಆಗಿರ್ಬೋದು, ಕೈಗಾರಿಕೆ ಅಭಿವೃದ್ಧಿ ಆಗಿರ್ಬೋದು, ಹಾಗೆ ಆ ಒಂದು ಕೈಗಾರಿಕೆಗಳಲ್ಲಿ ಒಂದು ಸೇವೆಯಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಪ್ರೇರೇಪಿಸೋದಕ್ಕೆ ಸೆಕೆಂಡರಿ ಕೃಷಿ ಕೃಷಿ ಇಲಾಖೆ ವತಿಯಿಂದ ಲಭ್ಯ ಇದೆ ನಮಗೆ. ಬನ್ನಿ ರೈತ ಬಾಂಧವರೇ, ಇವಾಗ ನಾವು ವರ್ಷ ಉಮ್ಮತ್ತೂರು ಅಂದರೆ ಇವು ಮಹಿಳೆ ನಮ್ಮ ಪ್ರಧಾನಮಂತ್ರಿಗಳಾದಂತಹ ಅವರೇನು ನಮಗೆ ಮನ್ ಕಿ ಬಾತ್ ಮಾಸಿಕ ರೇಡಿಯೋ ಕಾರ್ಯಕ್ರಮ, ಸೊ ಅದರಲ್ಲಿ ನೂರ ಏಳನೇ ಒಂದು ಸಂಚಿಕೆಯಲ್ಲಿ ವರ್ಷ ಉಮ್ಮತ್ತೂರವರ ಅವರ ಒಂದು ಮೌಲ್ಯವರ್ಧನೆ ಮಾಡುವ ಒಂದು ಕಾರ್ಯವನ್ನು ಅಲ್ಲಿ ಶ್ಲಾಘನೆ ಮಾಡಿದ್ದಾರೆ. ದಯಮಾಡಿ ಎಲ್ಲರೂ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದಿಸಬೇಕು ನಾವು. ಮೇಡಮ್, ದಯಮಾಡಿ ನಾವು ತಾವು ಈಗೇನು ಹೇಳಿದೆ ನಾನು, ತಮ್ಮ ಒಂದು ಕೃಷಿ ಮತ್ತು ಮೌಲ್ಯವರ್ಧನೆ ಅದ್ರ ಬಗ್ಗೆ ನಿಮಗೆ ಪ್ರೇರೇಪಣೆ ಏನು, ಹೇಗೆ ನಡೆದು ಬಂದ ಹಾದಿ ಹೇಗಿದೆ, ಸೊ ಅದ್ರ ಬಗ್ಗೆ ರೈತರಿಗೆ ಮನದಟ್ಟು ಮಾಡ್ಕೊಳ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ಇವತ್ತು ಇಲ್ಲಿ ಸೆಕೆಂಡರಿ ಕೃಷಿ ಅಂದರೆ ಮೌಲ್ಯವರ್ಧನೆ, ನಾವು ಬೆಳೆದಂಥ ಬೆಳೆಗೆ ಮೌಲ್ಯವರ್ಧನೆ ಬಗ್ಗೆ ಮಾತಾಡಲಿಕ್ಕೆ ಒಂದು ಸಂವಾದ ಥರ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಾನು ಇಲ್ಲಿ ಉಮ್ಮತ್ತೂರಲ್ಲಿ ಬಾಳೆ ಬುಡದನ್ನು ಯೂಸ್ ಮಾಡಿ ಒಂದಷ್ಟು ನಾರು ಮಾಡಿ ಅದರಿಂದ ಹ್ಯಾಂಡಿಕ್ರಾಫ್ಟ್ ಆಗಿರ್ಬೋದು, ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಅವನ್ನೆಲ್ಲ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಒಂದು ಮೌಲ್ಯವರ್ಧನೆ ಮಾಡಿದ್ದೀನಿ. ಸೊ ನಾನು ಅದೇ ಬಾಳೆ ದಿಂಡಿಗೆ ಬೆಲೆ ಇಲ್ಲ, ಅದನ್ನು ಮೌಲ್ಯವರ್ಧನೆ ಮಾಡಿದಾಗ ಏನು ಬೆಲೆ ಸಿಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಆಗಿರ್ಬೋದು. ರೈತರು ಬರೀ ರೈತರಾಗದೆ ವ್ಯಾಪಾರಿಗಳಾಗಬೇಕು. ಯಾತಕ್ಕೆ ಅಂದರೆ ನಾವು ಬೆಳೆದ ಬೆಳೆಗೆ ಬೆಲೆ ಇಲ್ಲ, ಅದನ್ನ ನೀವು ಮೌಲ್ಯವರ್ಧನೆ ಮಾಡಿ. ಇವಾಗ ನಾನು ಉದಾಹರಣೆಗೆ ರಾಗಿ ಆಗಿರ್ಬೋದು, ರಾಗಿ ಬೆಳೆದವನಿಗೆ ಬೆಲೆ ಇಲ್ಲ, ಅದೇ ರಾಗಿ ಹಸಿಟ್ಟು ಮಾಡಿಬಿಟ್ಟು ಒಂದು ಪ್ಯಾಕೆಟ್ ಮಾಡಿ ಕೊಟ್ಟರೆ ಅದಕ್ಕೆ ಬೆಲೆ ಇದೆ. ಹತ್ತು ರೂಪಾಯಿ ಕೊಟ್ಟಿದ್ದ ರಾಗಿನವರು ಐವತ್ತು ರೂಪಾಯಿಗೆ ಮಾರ್ತಾರೆ. ನಮಗೆ ಇಲ್ಲಿ ನೀವು ಅನ್ಕೋಬೋದು, ನಾನು ಹೇಳೋದು ಈಸಿ, ಬಟ್ ಆದರೆ ಮಾಡೋದು ಕಷ್ಟ ಇದೆ. ಆದರೆ ಅದಕ್ಕೆ ಅಂತ ಸರ್ಕಾರದಿಂದ ಒಂದಷ್ಟು ಸವಲತ್ತುಗಳಿದ್ದಾವೆ, ಮತ್ತು ಕೃಷಿ ಸಹಾಯಕ ಕೇಂದ್ರ ಕೆ ವಿ ಕೆಗಳು ಸಪೋರ್ಟ್ ಮಾಡ್ತಾರೆ. ಮತ್ತು ಇವಾಗ ಸೆಕೆಂಡರಿ ಅಗ್ರಿಕಲ್ಚರ್ ಏನು ಸರ್ ಹೇಳ್ದಂಗೆ ಬೋರ್ಡ್ ಅಂತ ಇದೆ, ಅಲ್ಲಿಂದ ನಿಮಗೆ ಒಂದಷ್ಟು ಸಹಾಯನೂ ಸಿಗುತ್ತೆ. ಅದನ್ನು ತಗೊಂಡು ನೀವು ಒಬ್ಬರೇ ಮಾಡಬೇಕು ಅಂತೇನಿಲ್ಲ, ಇಲ್ಲಿ ಎಫ್ ಬಿ ಒಗಳು ಮಾಡಿಕೊಂಡು ಎಫ್ ಬಿ ಒಗಳ ಮುಖಾಂತರ ನೀವು ಒಂದಷ್ಟು ಪ್ರಾಡಕ್ಟ್ಸ್ಗಳನ್ನ ಮಾಡಿದಾಗ ಮೌಲ್ಯವರ್ಧನೆ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ, ಬೆಳೆದ ರೈತರಿಗೂ ಅನುಕೂಲ ಆಗುತ್ತೆ, ಮತ್ತು ಒಂದಷ್ಟು ಜನಕ್ಕೆ ಉದ್ಯೋಗ ಸೃಷ್ಟಿ ಮಾಡಿಕೊಟ್ಟಂಗೂ ಆಗುತ್ತೆ. ಈಗ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ನಾನು ಬೆಳೀತಾ ಇದ್ದೀನಿ, ನಾನು ಡೈರೆಕ್ಟಾಗಿ ಕೊಟ್ಬಿಟ್ಟಾಗ ಇರೋಂಥ ಇದೂ ಅದರಿಂದ ಇನ್ನೊಂದಷ್ಟು ಮಾಡಿ ಮಾಡೋದ್ರಿಂದ ಒಂದಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. ಈಗ ಚಾಮರಾಜನಗರಕ್ಕೆ ಈಗ ಸಾಮಾನ್ಯವಾಗಿ ಒಂದು ಜಿಲ್ಲೆ ಒಂದು ಕ್ರಾಪ್ ಅಂತ ಹೇಳ್ತಾರೆ, ಅದಕ್ಕೆ ಚಾಮರಾಜನಗರ ಅರ್ಶಿನ, ನಮ್ಮಲ್ಲಿ ಅರ್ಶಿನ ಬೆಳೀತಾರೆ. ಬಟ್ ಅರ್ಶಿನ ಬೆಳೆದು ಯಾರೂ ಅರ್ಶಿನದ ಪುಡಿ ಮಾಡಲ್ಲ, ಅರ್ಶಿನ ಬೆಳೀತಾರೆ, ಕೊಟ್ಬಿಡ್ತಾರೆ. ಅದೇ ನೀವು ಅರ್ಶಿನ ಬೆಳೆದು ಅರ್ಶಿನ ನೀವೇ ಸಂಸ್ಕರಣೆ ಮಾಡಿ ಪೌಡರ್ ಮಾಡಿ ಮಾರಿದಾಗ ಅದಕ್ಕೆ ನಿಮಗೆ ಒಂದಷ್ಟು ಬೆಲೆ ಸಿಗುತ್ತೆ. ಅದಕ್ಕೆ ನಮ್ಮ ಕೆ ವಿ ಕೆಯಲ್ಲಿ ಅರ್ಶಿನ ಸಂಸ್ಕರಣಾ ಘಟಕನೂ ಇದೆ. ಕೆ ವಿ ಕೆಯಲ್ಲಿ ಅದನ್ನು ನೀವು ಉಪಯೋಗಿಸ್ಕೊಂಡು ನೀವು ನಿಮ್ಮಲ್ಲೇ ಮಾಡಬೇಕು, ನೀವೇನು ಬೆಳಿತೀರ ಅದನ್ನ ತಗೊಂಡೋಗಿ ಅಲ್ಲಿ ಅವ್ರ ಮುಖಾಂತರ ಮಾಡಿಸ್ಕೊಂಡು ಅದನ್ನು ನೀವು ಮೌಲ್ಯವರ್ಧನೆ ಮಾಡಿ ಒಂದಷ್ಟು ವ್ಯಾಪಾರ ಮಾಡ್ಬೋದು. ಮಾರ್ಕೆಟಿಂಗ್ ಇದಕ್ಕೆ ಅಂತಲೇ ಎಫ್ ಬಿ ಒಗಳಿದ್ದಾರೆ. ಎಫ್ ಬಿ ಒಗಳಿಗೆ ನೀವು ಕ ಟೈಅಪ್ ಆದರೆ ಅವ್ರಿಗೆ ಕೊಟ್ಟರೆ, ಮತ್ತು ಕೃಷಿ ಈಗ ಮಹಿಳೆಯರಿಗೆ ಸಂಘಗಳು ಅಂತ ಮಾಡ್ತಾರೆ, ಆ ಸಂಘಗಳ ಮುಖಾಂತರನೂ ಮಾರ್ಕೆಟ್ ಮಾಡ್ತಾರೆ, ಎಫ್ ಪಿ ಒಗಳ ಮುಖಾಂತರನೂ ಮಾರ್ಕೆಟ್ ಮಾಡ್ತಾರೆ. ನೀವು ಮನಸ್ಸು ಮಾಡಬೇಕು, ರೈತರು ಮನಸ್ಸು ಮಾಡಿ ನಾನು ಇರೋವಂಥ ಬೆಳೆ ಬೆಳಿತೀನಿ, ಅದನ್ನು ಮೌಲ್ಯವರ್ಧನೆ ಮಾಡಿ ಒಂದಷ್ಟು ಜನಕ್ಕೆ ಅನುಕೂಲ ಮಾಡ್ತೀನಿ ಅಂತ ರೈತರು ಮನಸ್ಸು ಮಾಡಿದ್ರೆ ಎಲ್ಲ ರೈತರು ಸೇರಿ ನಮ್ಮೂರ, ನನ್ನ ಒಂದಿದ್ರ ಪ್ರಕಾರ ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮೂರಂದು ಎಫ್ ಬಿ ಒ ಮಾಡ್ಕೋಬೋದು.
ಸೊ ಅದೇ ರೀತಿ ನಮ್ಮೊಡನೆ ಇವತ್ತು ಶ್ರೀ ನಿಶಾಂತ ಕೀಲಾರರವರು, ಸಹಾಯಕ ಕೃಷಿ ನಿರ್ದೇಶಕರು, ವಿಷಯ ತಜ್ಞರವರು. ಸೊ ಅವರು ಈ ಒಂದು ಕಾರ್ಯಕ್ರಮನ ಕುರಿತು ರೈತರಿಗೆ ಒಂದೆರಡು ಮಾಹಿತಿಗಳನ್ನ ಹಂಚ್ಕೋಬೇಕು ಅಂತ ಹೇಳಿ ತಮ್ಮ ಕೇಳ್ಕೊಳ್ತೀನಿ ಸರ್.
ಈ ದಿನ ನಾವು ಶ್ರೀಮತಿ ವರ್ಷಾರವರ ಒಂದು ಜಮೀನಿನಲ್ಲಿ ಈ ದಿನ ಏನು ಸೆಕೆಂಡರಿ ಕೃಷಿಯ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಇದಕ್ಕೆ ಸರ್ಕಾರದಿಂದ ಪೂರಕವಾಗಿ ಯಾವ ಯೋಜನೆಗಳಿದೆ ಅನ್ನೋದ್ರ ಬಗ್ಗೆ ತಮಗೆ ತಿಳಿಸ್ಕೊಡ್ಲಿಕ್ಕೆ ಬಯಸ್ತೇನೆ. ಇದರಲ್ಲಿ ಮುಖ್ಯವಾಗಿ ಈಗ ಆಲ್ರೆಡಿ ನಾವು ಮಾತಾಡ್ತಾ ಇದ್ವಿ, ಏನು ಸೆಕೆಂಡರಿ ಕೃಷಿ ನಿರ್ದೇಶನಾಲಯ ಅಂತ ಏನಿದೆ ಅದು ತಾವೆಲ್ಲ ಗಮನಿಸಿರ್ಬೋದು. ನಮ್ಮ ಕರ್ನಾಟಕ ಸರ್ಕಾರ ಒಂದು ಇಪ್ಪತ್ತೆರಡನೇ ಸಾಲಿನ ಆಯವ್ಯಯದಲ್ಲಿ ಮಂಡನೆ ಮಾಡ್ತು, ಅದು ಸೆಕೆಂಡರಿ ಕೃಷಿ ನಿರ್ದೇಶನಾಲಯ ಸ್ಥಾಪನೆ ಮಾಡ್ತು. ಅದರಲ್ಲಿ ಪ್ರಾಯೋಗಿಕವಾಗಿ ಎಂಟು ಜಿಲ್ಲೆಗಳನ್ನ ಮಾತ್ರ ಆಯ್ಕೆ ಮಾಡ್ತು. ಅಂದರೆ ಅದನ್ನು ಪೈಲಟ್ ಬೇಸಿಸಲ್ಲಿ ಯಾವ ರೀತಿ ಅದು ರೈತರಿಗೆ ಆದಾಯ ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರಿ ಆಗುತ್ತೆ ಅನ್ನೋದನ್ನ ಒಂದು ಪರೀಕ್ಷೆ ಮಾಡಲಿಕ್ಕೋಸ್ಕರ ಎಂಟು ಜಿಲ್ಲೆಗಳನ್ನ ಆಯ್ಕೆ ಮಾಡ್ತು. ಅದರಲ್ಲಿ ಏನಪ್ಪ ಅಂದರೆ ಕಂಡೀಷನ್ಸು ಮುಖ್ಯವಾಗಿ ಕೃಷಿ ನಾವು ಬೆಳೆ ಕಟಾವಾದ ನಂತರ ಬರ್ತಕ್ಕಂಥ ಉತ್ಪನ್ನಗಳು ಮತ್ತು ಉಪ ಉತ್ಪನ್ನಗಳು. ಈಗ ಉತ್ಪನ್ನಗಳು ಅಂತ ಹೇಳಿದ್ರೆ ಯಾವುದೇ ಧಾನ್ಯಗಳಿರ್ಬೋದು, ಅದನ್ನು ಸಂಸ್ಕರಣೆ ಮಾಡಲಿದ್ದು ಮಾಡಲಿಕ್ಕೆ ಮತ್ತು ಮೌಲ್ಯವರ್ಧನೆ ಮಾಡಲಿಕ್ಕೆ ಕ್ರಮ ವಹಿಸುವಂಥದ್ದು. ಉಪ ಉತ್ಪನ್ನಗಳು ಅಂತ ಹೇಳಿದ್ರೆ ಈಗ ನಾವು ಹೇಳಿದ್ವಿ, ಈಗ ಬಾಳೆ ದಿಂಡು ಕಟಾವು ಆದಮೇಲೆ ಬಾಳೆ ದಿಂಡಿರ್ಬೋದು, ಅಥವಾ ತೆಂಗು ಅಡಿಕೆ ಕಟಾವು ಆದಮೇಲೆ ನಿಮಗೆ ಅದರಿಂದ ಬರ್ತಕ್ಕಂಥ ಅಡಿಕೆ ಪಟ್ಟೆ ಇರ್ಬೋದು, ಆ ತೆಂಗಿನ ಗರಿ ಇರ್ಬೋದು, ಅದನ್ನು ಬಳಸ್ಕೊಂಡು ನಾವು ಉದಾಹರಣೆ ನೀವು ಅಡಿಕೆ ಪಟ್ಟೆ ನೋಡಿರ್ತೀರಿ, ಪ್ಲೇಟ್ಗಳು ಮಾಡುವಂಥದ್ದು, ಕಪ್ಸ್ ಮಾಡುವಂಥದ್ದು, ಮತ್ತು ತೆಂಗನ್ನು ನಾರನ್ನು ಉಪಯೋಗಿಸ್ಕೊಳ್ಳುವಂಥದ್ದು, ಮತ್ತು ಸೇಮ್ ಅದರಲ್ಲೇ ನಿಮಗೆ ತೆಂಗನ್ನು ಪುಡಿ ಮಾಡಿ ನಮಗೆ ಏನು ಉತ್ಪನ್ನಗಳು ದೊರೀತ ಉಪ ಉತ್ಪನ್ನಗಳು ಅದರಿಂದ ಕಾಂಪೋಸ್ಟ್ ತಯಾರಿಕೆ ಮಾಡುವಂಥದ್ದು, ಇದೆಲ್ಲದಕ್ಕೂ ಕೂಡ ಈ ಒಂದು ಸೆಕೆಂಡರಿ ಕೃಷಿ ನಿರ್ದೇಶನಾಲಯದಲ್ಲಿ ಒಂದು ಸಹಕಾರ ಮಾಡಬೇಕು ಅಂತೇಳಿ ರೈತರಿಗೆ ಫಿಫ್ಟಿ ಪರ್ಸೆಂಟು ಅಂದರೆ ಶೇಕಡ ಐವತ್ತು ಸಹಾಯಧನ ಅಥವಾ ಗರಿಷ್ಠ ಹದಿನೈದು ಲಕ್ಷ ಇದನ್ನು ಕೊಡುವಂಥದ್ದು. ಇದು ಕೂಡ ನೀವು ಪೂರ್ಣ ನೀವು ಬೇಕಾದರೂ ಹಾಕೋಬೋದು ರೈತರ ವಂತಿಕೆನ, ಅಥವಾ ಬ್ಯಾಂಕು ಲೋನ್ ಲಿಂಕೇಜಲ್ಲೂ ಕೂಡ ಮಾಡಲಿಕ್ಕೆ ಅದರಲ್ಲಿ ಅವಕಾಶ ಕೊಟ್ಟಿದೆ. ಅದನ್ನು ಈಗ ಎಂಟು ಜಿಲ್ಲೆಯಲ್ಲಿ ಈಗ ಸದ್ಯಕ್ಕೆ ನಮ್ಮ ಚಾಮರಾಜನಗರ ಜಿಲ್ಲೆ ಮುಂದಿನ ಹಂತದಲ್ಲಿ ಬರುತ್ತೆ. ಅದು ಈಗ ಎಂಟು ಜಿಲ್ಲೆಯಲ್ಲಿ ಅದು ಪ್ರಾಯೋಗಿಕವಾಗಿ ನಡೀತಾ ಇದೆ. ಅದೇ ರೀತಿಯಲ್ಲಿ ಇನ್ನೊಂದು ತಾವು ಕೇಳಿರ್ಬೋದು, P M F M E ಅಂತ ಒಂದು ಯೋಜನೆ ಇದೆ. ಅಂದರೆ ಪ್ರಧಾನಮಂತ್ರಿಗಳ ಕಿರು ಆಹಾರ ಉದ್ದಿಮೆಗಳ ಔಪಚಾರಣಗೊಳಿಸುವಿಕೆ ಅಂತೇಳಿ. ಅಂದರೆ ಈಗ ನಾವೇನು ತಿನ್ನುವಂಥ ಪದಾರ್ಥ ಯಾವುದು ಕೃಷಿ ಒಂದು ಬೆಳೆ ಕಟಾವಾದ ನಂತರ ಯಾವುದೇ ಒಂದು ಪದಾರ್ಥವನ್ನು ತಿನ್ನಲಿಕ್ಕೆ ಉಪಯೋಗಿಸ್ತೀವಲ್ಲ, ಅದು ಎಲ್ಲದಕ್ಕೂ ಕೂಡ ಒಂದು ಉದ್ದಿಮೆಯಾಗಿ ಮಾಡಲಿಕ್ಕೆ ಈ ಒಂದು ಯೋಜನೆಯಲ್ಲಿ ಅವಕಾಶ ಇದೆ. ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಇದು ಕಂಪಲ್ಸರಿ ಬ್ಯಾಂಕು ಲಿಂಕೇಜು ಮತ್ತು ಸಬ್ಸಿಡಿ ಇರುತ್ತೆ. ಇದರಲ್ಲೂ ಕೂಡ ಶೇಕಡ ಐವತ್ತು ರಿಯಾಯಿತಿ. ಇದರಲ್ಲಿ ತಾವು ಗಮನಿಸ್ಬೋದು. ಒಂದೇನಪ್ಪ ಅಂದರೆ ವಿಶೇಷವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಯಾಕೆ ಇದಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಮೂವತ್ತೈದು ಪರ್ಸೆಂಟು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಒಂದು ಸಹಭಾಗಿತ್ವದಲ್ಲಿ ಸಹಾಯಧನ ಕೊಡುತ್ತೆ.
ಹೆಚ್ಚುವರಿಯಾಗಿ ಕರ್ನಾಟಕ ಸರ್ಕಾರ ಹದಿನೈದು ಪರ್ಸೆಂಟು ಹೆಚ್ಚುವರಿ ಸಬ್ಸಿಡಿಯನ್ನು ಇದರಲ್ಲಿ ಕೊಡ್ತಾ ಇದೆ.
ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಮತಿ ರೂಪಾರವರು, ಚಾಮರಾಜನಗರ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರು, ಅವರು ಆಗಮಿಸಿದ್ದಾರೆ. ರೂಪಾ ಮೇಡಮ್, ತಾವು ದಯಮಾಡಿ ನಮ್ಮ ಕೃಷಿ ಇಲಾಖೆಯಿಂದ ದೊರೆಯುವಂಥ ಇತರೆ ಸೌಲಭ್ಯಗಳು, ಕಾರ್ಯಕ್ರಮಗಳು ಅಥವಾ ಯೋಜನೆಗಳು ಮತ್ತು ಈ ಒಂದು ಚಾಮರಾಜನಗರ ತಾಲೂಕಿನ ಒಂದು ಮಳೆ ಬೆಳೆ ಪರಿಸ್ಥಿತಿ ಹೇಗಿದೆ ಅದನ್ನು ಕುರಿತು ಸ್ವಲ್ಪ ಮಾತಾಡಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಎಂಬತ್ತು ತೊಂಬತ್ತರ ದಶಕದಲ್ಲಿ ರೇಷ್ಮೆ ಬೆಳೆಯನ್ನು ಹೆಚ್ಚಾಗಿ ಬೆಳೆಯುತ್ತಿದ್ದು, ಜಿಲ್ಲೆಯನ್ನು ರೇಷ್ಮೆ ನಾಡು ಎಂದು ಕರೆಯುತ್ತಿದ್ದರು. ಪ್ರಸ್ತುತ ರೇಷ್ಮೆ ಬೆಳೆಯ ವಿಸ್ತೀರ್ಣ ಕಡಿಮೆಯಾಗಿದೆ. ಈ ಒಂದು ರೈತರ ಚಟುವಟಿಕೆಗಳಿಗೆ ಅನುಕೂಲವಾಗುವಂತೆ ಕೃಷಿ ಇಲಾಖೆಯಿಂದ ಹಲವಾರು ಯೋಜನೆಗಳನ್ನು ಅನುಷ್ಠಾನ ಮಾಡಲಾಗುತ್ತಿದೆ. ಈ ಹಲವಾರು ಯೋಜನೆಗಳಲ್ಲಿ ಪ್ರಮುಖ ಯೋಜನೆಗಳಾದ ಬೀಜ ಪೂರೈಕೆ ಹಾಗೂ ಹಿಡುವಳಿ ಯೋಜನೆ. ಈ ಒಂದು ಯೋಜನೆಯಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸಹಾಯಧನದಲ್ಲಿ ವಿತರಿಸಲಾಗುತ್ತಿದೆ. ಅದೇ ರೀತಿ ಕೃಷಿ ಯಾಂತ್ರೀಕರಣ ಯೋಜನೆ. ಈ ಒಂದು ಯೋಜನೆಯಲ್ಲಿ ಎಲ್ಲ ವರ್ಗದ ರೈತರಿಗೆ, ಸಾಮಾನ್ಯ ವರ್ಗದ ರೈತರಿಗೆ ಶೇಕಡ ಐವತ್ತರ ಸಹಾಯಧನ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವರ್ಗದ ರೈತರಿಗೆ ಎಪ್ಪತ್ತೈದರ ಸಹಾಯಧನದಲ್ಲಿ ಕೃಷಿ ಯಂತ್ರೋಪಕರಣಗಳಾದ rotavator, M B plough, power weeder, power tiller ಹಾಗೂ ಇತರೆ ಉಪಕರಣಗಳನ್ನು ನೀಡಲಾಗುತ್ತಿದೆ. ಪ್ರಧಾನಮಂತ್ರಿ ಕೃಷಿ ಸಿಂಚೈ ಯೋಜನೆ. ಈ ಒಂದು ಯೋಜನೆಯಲ್ಲಿ ನೀರಿನ ಬಳಕೆಯನ್ನು ಸಮರ್ಥಗೊಳಿಸಲು, ಉತ್ತೇಜಿಸಲು ರೈತರಿಗೆ ಸಾಮಾನ್ಯ ವರ್ಗ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ ಶೇಕಡ ತೊಂಬತ್ತರ ಸಹಾಯಧನದಲ್ಲಿ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಘಟಕಗಳನ್ನು ವಿತರಿಸಲಾಗುತ್ತಿದೆ. ಇನ್ನು ಒಂದು ಪ್ರಮುಖವಾದ ಯೋಜನೆ ಎಂದರೆ ಕೃಷಿ ಭಾಗ್ಯ ಯೋಜನೆ. ಈ ಯೋಜನೆಯನ್ನು ಮಳೆಯಾಶ್ರಿತ ಪ್ರದೇಶವನ್ನು ಸುಸ್ಥಿರ ಕೃಷಿಯನ್ನಾಗಿ ರೂಪಾಂತರಿಸಗೊಳಿಸಲು ಹಾಗೂ ಮಳೆಯ ನೀರನ್ನು ವ್ಯರ್ಥ ಮಾಡದೆ ಆಯ್ದ ಸ್ಥಳಗಳಲ್ಲಿ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿ ನೀರನ್ನು ಸಂಗ್ರಹಿಸಿ ಮಳೆಯ ಸಂದಿಗ್ಧ ಹಂತದಲ್ಲಿ ಬೆಳೆಗಳಿಗೆ ಬೆಳೆಯ ಸಂದಿಗ್ಧ ಹಂತದಲ್ಲಿ ನೀರನ್ನು ಒದಗಿಸುವುದು ಇದರ ಒಂದು ಪ್ರಮುಖ ಉದ್ದೇಶವಾಗಿರುತ್ತದೆ. ಈ ಒಂದು ಯೋಜನೆಯಲ್ಲಿ ರೈತರಿಗೆ ಪ್ಯಾಕೇಜ್ ಮಾದರಿಯಲ್ಲಿ ಕೃಷಿ ಹೊಂಡ ನಿರ್ಮಾಣ, ಕಂದಕ ಬದು ನಿರ್ಮಾಣ, ಡೀಸೆಲ್ ಪಂಪ್ಸೆಟ್ ವಿತರಣೆ, ಪಾಲಿಥೀನ್ ಹೊದಿಕೆ, ತುಂತುರು ನೀರಾವರಿ ಘಟಕ ವಿತರಣೆ ಹಾಗೂ ಹೊಂಡದ ಸುತ್ತಲೂ ತಂತಿ ಬೇಲಿಯನ್ನು ಹಾಕಿಸಿಕೊಂಡಂತಹ ರೈತರಿಗೆ ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷದ ಐವತ್ತು ಸಾವಿರ ತನಕ ಸಹಾಯಧನವನ್ನು ಇಲಾಖೆಯಿಂದ ನೀಡಲಾಗುತ್ತಿದೆ.
ಹಾಗೆ ರೈತ ಬಂಧುವರೇ, ನಮ್ಮ ವೇದಿಕೆಯಲ್ಲಿ ಇವತ್ತು ಪ್ರಗತಿಪರ ರೈತರಾದಂತಹ ಉಮ್ಮತ್ತೂರಿನವರು ಶ್ರೀಯುತ ಲಿಂಗರಾಜರವರು ಸಹ ಆಗಮಿಸಿದ್ದಾರೆ. ಅವರು ತಮ್ಮ ಸ್ವ ಅನುಭವಗಳನ್ನು, ಕೃಷಿಯ ಬಗ್ಗೆ ಸ್ವ ಅನುಭವಗಳನ್ನು ಅವ್ರು ಏನು ಮಾಡ್ಕೊಳ್ತಿದ್ದಾರೆ, ರೈತರನ್ನು ಕುರಿತು ಮಾತಾಡಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ನಾನು ಅಳವಡಿಸಿಕೊಂಡಿರೋಂಥ ಸಮಗ್ರ ಕೃಷಿ ಅಂತಂದರೆ ಬಾಳೆ, ತೆಂಗು, ಹಿಪ್ಪನೇರಳೆ, ಅರಿಶಿನ, ಜೇನು ಕೃಷಿ, ಮೀನುಗಾರಿಕೆ, ಮತ್ತು ಹೈನುಗಾರಿಕೆ, ಕುರಿ ಸಾಕಾಣಿಕೆ ಇಷ್ಟನ್ನು ಕೂಡ ನಾವು ಅಳವಡಿಸ್ಕೊಂಡಿದ್ದೀನಿ. ಯಾಕೆ ಅಳವಡಿಸ್ಕೋಬೇಕು ಅಂತಂದರೆ, ಒಂದು ಬೆಳೆಯಲ್ಲಿ ರೈತನಿಗೆ ಲಾಸ್ ಆದರೂ ಕೂಡ ಇನ್ನೊಂದು ಬೆಳೆಯಲ್ಲಿ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ರೈತರು ಒಂದೇ ಬೆಳೆಯನ್ನೇ ಬೆಳೆಯದೆ ಹಲವಾರು ಬೆಳೆಗಳನ್ನು ಬೆಳೆಯೋದ್ರಿಂದ ರೈತರಿಗೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ರೈತರು ಒಂದೇ ಬೆಳೆಯನ್ನು ಬೆಳೆಯದೆ ಹಲವಾರು ಬೆಳೆಗಳನ್ನು ಬೆಳೆದು ಅನುಕೂಲ ಮಾಡ್ಕೊಳ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಬಾಳೆ ಬೆಳೆಯಲ್ಲಿ ಅಂತಂದರೆ ನಾನು ಐದು ತಳಿಗಳನ್ನು ಹಾಕೊಂಡಿದ್ದೀನಿ. ಯಾವ್ಯಾವುದು ಅಂತಂದರೆ ರಸಬಾಳೆ, ನೇಂದ್ರ, ಚಂದ್ರಬಾಳೆ, ಪಚ್ಚಬಾಳೆ, ಏಲಕ್ಕಿ. ಈ ಇಷ್ಟನ್ನು ಕೂಡ ಯಾವ ಮೆಥಡಲ್ಲಿ ಹಾಕೊಂಡಿದ್ದೀನಿ ಅಂತಂದರೆ, ಈ ಮಾಮೂಲಿ ಮಾಡ್ತಾ ಇದ್ದಾರಲ್ಲ ಆರಡಿ ಆರಡಿ, ಅದನ್ನು ನಾನು ಅಳವಡಿಸ್ಕೊಂಡಿಲ್ಲ. ಗುಂಪು ಬಾಳೆ ಪದ್ಧತಿಯನ್ನು ಅಳವಡಿಸ್ಕೊಂಡ್ರೆ ರೈತರಿಗೆ ಅನುಕೂಲ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಏನು ಬೆನಿಫಿಟ್ಸು ಇದರಲ್ಲಿ ಅಂತಂದರೆ, ಗುಂಪು ಬಾಳೆ ಹಾಕೊಂಡ್ರೆ ಒಂದು ಸಾರಿ ನೆಟ್ಟರೆ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ನಾವು ಮೇಂಟೈನ್ ಮಾಡ್ಬೋದು. ಇದಕ್ಕೆ ಆಳುಗಳ ಹೆಚ್ಚು ಅವಶ್ಯಕತೆ ಇರೋದಿಲ್ಲ. ಒಬ್ಬನೇ ಕೂಡ ನಾಲ್ಕರಿಂದ ಐದು ಎಕರೆ ಮೇಂಟೈನ್ ಮಾಡ್ಬೋದು. ಹಾಕುವಾಗ ಲೇಬರ್ಸ್ ತಗೊಂಡ್ರೆ ಅಷ್ಟೇ, ಇನ್ನು ಮೇಂಟೆನೆನ್ಸ್ಗಾದರೆ ಒಬ್ಬರಿಂದ ಇಬ್ಬರು ಸಾಕು ಅಷ್ಟೇ. ಈಗ ನಾನು ಅದಕ್ಕೆ ನಾನು ಎರಡು ಎಕರೆ ಈಗ ತಾತ್ಕಾಲಿಕವಾಗಿ ಮಾಡಿದ್ದೀನಿ. ಪ್ರತಿ ತಿಂಗಳು ನೂ ತೊಂಬತ್ತರಿಂದ ನೂರು ಗೊನೆ ಸಿಗುತ್ತೆ. ಪ್ರತಿ ತಿಂಗಳು ಕಟಾವಾಗುತ್ತೆ. ಇಪ್ಪತ್ತೈದರಿಂದ ಒಂದು ದಿನಕ್ಕೆ ಇಪ್ಪ ಒಂದು ತಿಂಗಳಿಗೆ ಕಟಾವು ಮಾಡ್ಬೋದು. ವರ್ಷ ಪೂರ್ತಿ ಸಿಗ್ತಾ ಇರುತ್ತೆ. ಒಂದು ಸರಿ ರೇಟ್ ಕಡಿಮೆ ಆದರೂ ಕೂಡ ಇನ್ನೊಂದು ಸರಿ ರೇಟ್ ಸಿಗುತ್ತೆ. ಈಗ ಕಳೆದ ಎರಡು ತಿಂಗಳ ಹಿಂದೆ ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಇತ್ತು. ಇವಾಗ ಎಪ್ಪತ್ತರಿಂದ ಎಪ್ಪತ್ತೈದು ರೂಪಾಯಿ ರೇಟ್ ಹೋಗ್ತಾ ಇದೆ ಮಾರ್ಕೆಟಲ್ಲಿ. ಈ ಥರ ಬ್ಯಾಲೆನ್ಸ್ ಪ್ರತಿ ತಿಂಗಳು ಸಿಗೋದ್ರಿಂದ ರೈತರಿಗೆ ನಷ್ಟ ಅನುಭವಿಸಲ್ಲ.
ರೈತ ಬಾಂಧವರೇ, ಎಂದಿನಂತೆ ಅಂತಂದರೆ ಎಲ್ಲ ಒಂದು ಕೃಷಿ ಇಲಾಖೆಯ ಒಂದು ನೇಗಿಲ ಯೋಗಿ ಸರಣಿ ಕಾರ್ಯಕ್ರಮದಲ್ಲಿ ನಾವು ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಒಂದು ಪ್ರಶ್ನೆ ಕೇಳ್ತೀವಿ. ಹದಿನೈದನೇ ಸಂಚಿಕೆಯ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಒಂದು ಪ್ರಶ್ನೆ ಕೇಳಲಾಗಿತ್ತು. ಸಾಕಷ್ಟು ರೈತರು ಇಲ್ಲಿ ನಮಗೆ ಉತ್ತರಗಳನ್ನು, ಅದಕ್ಕೆ ಸರಿಯಾದ ಉತ್ತರವನ್ನು ನೀಡಿದ್ದಾರೆ. ಈ ಒಂದು ಲಕೋಟೆಯಲ್ಲಿ ಮೂರು ಅದೃಷ್ಟವಂತ ವಿಜೇತ ರೈತರು ಇದ್ದಾರೆ. ನಾನೀಗ ಪ್ರಥಮವಾಗಿ ವರ್ಷ ಉಮ್ಮತ್ತೂರು ಮೇಡಮ್ ಅವರಿಗೆ, ಮೇಡಮ್, ಇದರಲ್ಲಿ ಸಾಕಷ್ಟು ರಾಜ್ಯದ ವಿವಿಧ ಭಾಗಗಳಿಂದ ಉತ್ತರ ನೀಡುವಂತಹ ರೈತರ ಹೆಸರುಗಳಿದ್ದಾವೆ. ದಯಮಾಡಿ ಆ ಒಂದು ಗಾಜಿನ ಕುಂಡದಲ್ಲಿ ಎಲ್ಲ ರೈತರನ್ನು, ರೈತರ ಹೆಸರನ್ನು, ಚೀಟಿಗಳನ್ನು ಹಾಕಿ ಆ ಒಂದು ಲಕೋಟೆ ಖಾಲಿ ಆಗಿರೋದನ್ನು ರೈತರಿಗೆ ತೋರಿಸ್ಬೇಕು ತಾವು. ಸರಿ ಮೇಡಮ್, ಚ ಆ ಗಾಜಿನ ಕುಂಡದಲ್ಲಿ ಏನಿದೆ ಚೀಟಿಗಳನ್ನ ಚೆನ್ನಾಗಿ ಕುಲುಕಿಸಿ, ಕೈ ಹಾಕಿಬಿಟ್ಟು ಒಳಗಡೆ ಒಳಗಡೆನೂ ಚೆನ್ನಾಗಿ ಕುಲುಕಿಸಿಬಿಟ್ಟು ಪ್ರಥಮ ಅದೃಷ್ಟವಂತ ವಿಜೇತ ರೈತ ಯಾರು ಅನ್ನೋದನ್ನು ನಾವೀಗ ನೋಡೋಣ. ಕೊಡಿ ಮೇಡಮ್ ಒಂದು ಚೀಟಿ. ಪ್ರಥಮ ಅದೃಷ್ಟವಂತ ವಿಜೇತ ರೈತ ಮಂಜುನಾಥ್ ಎಸ್ ಎಲ್, ತೀರ್ಥಹಳ್ಳಿ, ಶಿವಮೊಗ್ಗ ಜಿಲ್ಲೆ. ದಯಮಾಡಿ ಎಲ್ಲರೂ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಹಾಗೆಯೇ ದೂರದರ್ಶನದಲ್ಲಿ ಸಾಕಷ್ಟು ಕೃಷಿಪರ ಚಟುವಟಿಕೆಗಳನ್ನು, ಕೃಷಿಪರ ಕಾರ್ಯಕ್ರಮಗಳನ್ನು ರಾಜ್ಯದ ವಿವಿಧ ಭಾಗಗಳಿಗೆ ಹೋಗಿ ಅಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅದನ್ನು ಪ್ರಸಾರ ಮಾಡುತ್ತಿರುವಂತಹ ನಮ್ಮ ನೆಚ್ಚಿನ ಶ್ರೀಯುತ ಹಲ್ಕೂರ್ ಗೋಪಿನಾಥ್ರವರು. ಇವರು ದೂರದರ್ಶನದ ಕೃಷಿ ವಿಭಾಗದಲ್ಲಿ ಕಾರ್ಯಕ್ರಮ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ದಯಮಾಡಿ ಗೋಪಿನಾಥ್ ಹಲ್ಕೂರ್ ಅವರು ದಯಮಾಡಿ ಬಂದು ದ್ವಿತೀಯ ಎರಡನೇ ಅದೃಷ್ಟವಂತ ವಿಜೇತ ರೈತ ಯಾರು? ತಾವು ದಯಮಾಡಿ ತಮ್ಮ ಅಮೃತ ಹಸ್ತಗಳಿಂದ ಆಯ್ಕೆ ಮಾಡಿಕೊಡ್ಬೇಕು. ಎರಡನೇ ಅದೃಷ್ಟವಂತ ವಿಜೇತ ಅಮೃತೇಶ ಸಂಗಮ, ಅಣ್ಣಿಗೇರಿ ತಾಲೂಕು, ಧಾರವಾಡ ಜಿಲ್ಲೆ. ಎರಡನೇ ಅದೃಷ್ಟವಂತ ವಿಜೇತ, ಅವರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸೋಣ. ಲಿಂಗರಾಜರು, ತಾವು ದಯಮಾಡಿ ಮೂರನೇ ಅದೃಷ್ಟವಂತ ವಿಜೇತ ಯಾರು ಚೀಟಿ ಎತ್ತುವ ಮೂಲಕ ಆಯ್ಕೆ ಮಾಡಿಕೊಡಿ. ಇಲ್ಲೇ ಹತ್ತಿರದವರು ಮೂರನೇ ಅದೃಷ್ಟವಂತ ವಿಜೇತೆ ಬಿ ಪ್ರತಿಭಾರವರು, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಈಗ ನಿಮಗೆ ಪ್ರಶ್ನೆ ಕೇಳುವ ಸಮಯ, ಅದನ್ನು ನಾವು ಸಂವಾದದ ಮೂಲಕ ಚರ್ಚೆ ಮಾಡ್ಬೋದು. ಯಾರು ಪ್ರಥಮವಾಗಿ ಪ್ರಶ್ನೆ ಕೇಳ್ತೀರಾ ಅವರು ಕೈ ಎತ್ತಿ ತಮ್ಮ ಹೆಸರು ಮತ್ತು ಊರನ್ನು ಹೇಳಿಬಿಟ್ಟು ತದನಂತರ ನೇರವಾಗಿ ವೇದಿಕೆಗೆ ಪ್ರಶ್ನೆ ಕೇಳ್ಬೋದು.
ನನ್ನದೊಂದು ಪ್ರಶ್ನೆ ನ- ನಮ್ಮ ಎ ಡಿ ಎಸ್ ಅವ್ರಿಗೆ, ಈ ಜೈವಿಕ ಗೊಬ್ಬರಗಳನ್ನ ಎಷ್ಟು ದಿನದವರೆಗೆ ಅದು ಉಪಯೋಗಿಸ್ಬೋದು ಮತ್ತೆ ಎರೆಹುಳು ಗೊಬ್ಬರಕ್ಕೆ ಉಪಯೋಗಿಸಿದಾಗ ಆ ಕೌಂಟಿಂಗ್ ಕಡಿಮೆ ಆಗುತ್ತೆ ಅನ್ನೋದೊಂದು ತಪ್ಪು ಕ ಕಲ್ಪನೆ ಇದೆ. ಅದರಿಂದ ಎಷ್ಟು ದಿನದೊಳಗೆ ಅದು ಬಳಸ್ಬೋದು ಮತ್ತೆ ಅದ್ರ ಬಗ್ಗೆ ತಾವು ಮಾಹಿತಿ ಕೊಡಬೇಕು ಅಂತ ಕೇಳ್ಕೊತಾರೆ.
ಈಗ ಜೈವಿಕ ಗೊಬ್ಬರಗಳನ್ನ ನಾವು ಎಷ್ಟು ದಿನ ಬಳಕೆ ಮಾಡ್ಬೋದು ಮತ್ತು ಅದನ್ನು ಎರೆಹುಳು ಗೊಬ್ಬರದ ಜೊತೆಲಿ ಬೆರೆಸಿದಾಗ ಅದರ ಒಂದು ಕೌಂಟು ಕಡಿಮೆ ಆಗುತ್ತೆ ಅಂತ ಅವರ ಅನುಮಾನ. ಇದರಲ್ಲಿ ಏನೂ ಇಲ್ಲ, ನಮಗೆ ಒಂದು ಸರಿ ನಾವು ಪ್ಯಾಕಿಂಗ್ ಮಾಡಿದ್ಮೇಲೆ ಜೈವಿಕ ಗೊಬ್ಬರನ ಎಂಟರಿಂದ ಹತ್ತು ತಿಂಗಳವರೆಗೂ ಉಪಯೋಗಿಸ್ಬೋದು. ಮತ್ತು ಅದನ್ನು ಎರೆಹುಳು ಗೊಬ್ಬರ ಅಂದರೆ ಅದು ಕೂಡ ಒಂದು ಸಾವಯವ ಗೊಬ್ಬರನೇ ಆಗಿರೋದ್ರಿಂದ ಅದ್ರ ಜೊತೆ ನೀವು ಬೆರೆಸಿದಾಗ ಯಾವುದೇ ಕೌಂಟ್ ಕಡಿಮೆ ಆಗಲ್ಲ, ಅದು ಮತ್ತೆ ವೃದ್ಧಿಯಾಗುತ್ತೆ. ಅದೇ ನಾವೇನಾದರೂ ಏನು ರಾಸಾಯನಿಕ ಗೊಬ್ಬರಗಳಿದೆ ಅದ್ರ ಜೊತೆಲಿ ನಾವು ಬೆರೆಸಿದ್ರೆ ಅದ್ರದ್ದು ಕೌಂಟು ಕಡಿಮೆ ಆಗುತ್ತೆ. ಯಾಕೆಂದರೆ ಇದರಲ್ಲಿ ಕೆಮಿಕಲ್ಸ್ ಇರೋದ್ರಿಂದ ಆ ಒಂದು ಜೀವಾಣುಗಳಿಗೆ ತೊಂದರೆ ಆಗುತ್ತೆ, ಅಲ್ಲಿ ನಮಗೆ ಕೌಂಟ್ ಕಡಿಮೆ ಆಗುತ್ತೆ ಹೊರತು ನಾವು ಯಾವುದೇ ಇನ್ನೊಂದು ಸಾವಯವ ಗೊಬ್ಬರ ಅಥವಾ ಮಣ್ಣು ಇದ್ರ ಜೊತೆಯಲ್ಲಿ ಜೈವಿಕ ಗೊಬ್ಬರ ಬೆರೆಸಿದಾಗ ಯಾವುದೇ ರೀತಿಯಲ್ಲಿ ಕೌಂಟು ಕಡಿಮೆ ಆಗಲ್ಲ.
ನಮಸ್ತೆ ಮೇಡಮ್. ಸೊ ಇದು ಬಾಳೆನಾರಿನ ಉತ್ಪನ್ನ ಮಾಡ್ತಾ ಇದ್ದೀರಲ್ಲ, ಸೊ ಅದರ ಖರ್ಚು ವೆಚ್ಚದ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಆಗಿ, ವಾರ್ಷಿಕವಾಗಿ ಏನು ಖರ್ಚು ಬರ್ತಾ ಇದೆ ಮತ್ತೆ ಲಾಭಾಂಶ ಎಷ್ಟು ಸಿಗ್ತಾ ಇದೆ ಅದನ್ನ ನಮಗೆ ಹಂಚ್ಕೊಳ್ಳಿ ಮೇಡಮ್.
ರೂಪ ನೀವು ಖರ್ಚು ವೆಚ್ಚ ಕೇಳಿದ್ರಿ. ಫಸ್ಟು ನಾವು ಮಿಷನರೀಸ್ಗೆ ಇನ್ವೆಸ್ಟ್ ಮಾಡ್ತೀವಿ, ಅದು ಬೇರೆ ಬರುತ್ತೆ. ಆಮೇಲೆ ನಮ್ದು ಏನಂದರೆ ಇವಾಗ ಹತ್ತು ಜನ ಲೇಬರ್ಸ್ ಇದ್ದಾರೆ. ಸೊ ನನಗೆ ಲೇಬರ್ಸು ಅವರಿಗೆ ಕೊಡೋಂಥ ಸ್ಯಾಲ್ರಿ ಎಲ್ಲ ಸೇರಿ ನನಗೆ ಲಾಭಾಂಶ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಬರುತ್ತೆ. ಈಗ ನಂಗೆ ವರ್ಷಕ್ಕೆ ಒಂದು ನೂರು ರೂಪಾಯಿ ಬಂದರೆ ಅದರಲ್ಲಿ ನನಗೆ ಮೂವತ್ತು ರೂಪಾಯಿ ಲಾಭ, ಎಪ್ಪತ್ತು ಖರ್ಚು. ಅಂದರೆ ಅದು ನಿಮಗೆ ಬೇಸಿಕ್ ಇದು ಬಿಟ್ಟು ಮಿಷಿನರೀಸ್ ಏನಿದೆ ಕ್ಯಾಪಿಟಲ್ ಇನ್ಕಮ್ ಅದು ಬಿಟ್ಟು ಅದನ್ನು ನೀವು ಲೆಕ್ಕ ಹಾಕ್ಕೊಂಡಾಗ ನಿಮಗೆ ಕಡಿಮೆ ಆಗುತ್ತೆ. ಇವಾಗ ಅದನ್ನು ನಾವು ವರ್ಷ ವರ್ಷ ರೆಡ್ಯೂಸ್ ಮಾಡ್ತಾ ಬಂದಾಗ ಫಸ್ಟ್ ಇಯರ್ ನನಗೆ ಮೂವತ್ತು ಸಿಗಲ್ಲ, ಇಪ್ಪತ್ತು ಸಿಗ್ಬೋದು. ಹೋಗ್ತಾ ಹೋಗ್ತಾ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಮೂ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಲಾಭ ಅಂತೂ ಇದೆ.
ನನ್ನ ಪ್ರಶ್ನೆ ವರ್ಷ ಮೇಡಮ್ ಅವ್ರಿಗೆ, ಈಗ ಅವಾಗಿಂದ ನಿಮ್ಮ ಇದನ್ನೆಲ್ಲ ಕೇಳಿದೆ, ಮಹಿಳಾ ಸಂಘದವರೆಲ್ಲ ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ನೀವ್ಯಾಕೆ ಮಹಿಳಾ ಸಂಘದವರಿಗೆ ಮತ್ತು ಬೇರೆಯವ್ರಿಗೆ ಕರೆದು ಈ ರೀತಿ ಪ್ರಯೋಜನ ಮಾಡ್ಕೊಳ್ಳಿ ಅಂತ ಯಾಕೆ ನೀವೊಂದು ಮಹಿಳೆಯರಿಗೆ ದಾರಿದೀಪ ಆಗಬಾರ್ದು? ಮುಂದಿನವ್ರಿಗೆ ನೀವು ಫ್ರೀಯಾಗಿ ಏನಾದರೂ ಕಲಿಸ್ಕೊಡ್ಬೋದಾ?
ಬಸವರಾಜು ಸರ್, ನೀವು ಕೇಳಿದ್ರಿ ಒಂದಷ್ಟು ಮಹಿಳೆಯರಿಗೆ ಹೆಲ್ಪ್ ಮಾಡಿ ಅಂತ. ಇವಾಗ ಆಲ್ರೆಡಿ ನಮ್ಮಲ್ಲಿ ಈಗ ಹತ್ತು ಜನ ಮಹಿಳೆಯರು ವರ್ಕ್ ಮಾಡ್ತಿದ್ದಾರೆ, ಅವರಿಗೆ ಒಂದಷ್ಟು ಉದ್ಯೋಗ ಸೃಷ್ಟಿ ಮಾಡಿದ್ದೀನಿ. ಇನ್ನೂ ನಾನು ಇವತ್ತಿಗೂ ಸಹ ಯಾರು ಕಲಿಯಕ್ಕೆ ಬಂದರೆ ಬಂದರೆ ಕಲ್ತ್, ಇವಾಗ ನಾವು ಯಾರೇ ಬಂದರೂ ನಾನು ಇವತ್ತು ಬರಬೇಡಿ ಅಂತ ಹೇಳೋದಿಲ್ಲ, ಬಂದರೆ ಕಲ್ತ್ಕೊಳ್ಳಿ, ನಾವು ಏನು ಮಾಡ್ತಿದ್ದೀವಿ ನೋಡಿ, ಅವ್ರಿಗೆ ತರಬೇತಿನೂ ಕೊಡ್ತೀವಿ. ಅವ್ರು ತರಬೇತಿ ಪಡ್ಕೊಂಡು ಅದನ್ನು ಇನ್ನೂ ನನಗಿಂತ ಚೆನ್ನಾಗಿ ಏನಾದ್ರು ಇವಾಗ ನಾನು ಅನ್ನೋ ನನಗಿಂತ ಚೆನ್ನಾಗಿರೋರು ಇರ್ತಾರೆ. ಇವಾಗ ನಾನು ಏನೋ ಒಂದು ಮಾ ಅದಕ್ಕಿಂತ ಇನ್ನೂ ಡಿಫ್ರೆಂಟಾಗಿ ಮಾಡ್ತೀನಿ ಅಂದರೆ ಅವರಿಂದ ನಾನು ಕಲ್ತ್ಕೊಳ್ಳೋಕ್ಕೂ ರೆಡಿ ಇದ್ದೀನಿ, ಅವ್ರಿಗೂ ಕಲಿಸ್ಕೊಡ್ತೀನಿ.
ಈಗ ನೇಗಿಲ ಯೋಗಿ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಪ್ರಶ್ನೆಗಳೆಲ್ಲ ಆಮೇಲೆ ಶಿಥಿಲೀಕರಣ ಮಾಡೋದು ಹೇಗೆ, ಮೌಲ್ಯಾಧಾರಿತವಾಗಿ ಶೇಖರಣೆ ಮಾಡಬೇಕು ಅಂತ ಎಲ್ಲ ಇದೆ. ಇದಕ್ಕೆ ಸಾಕಾಗಷ್ಟು ಜನ ಸೇರ್ಕೊಂಡು ಅದನ್ನೀಗ ಮಾಡಬೇಕಾಗತ್ತೆ ಆ ಕಾರ್ಯಕ್ರಮಕ್ಕೆ. ಇಲ್ಲಿ ರೈತರು ಈಗಿನ ವ್ಯವಸಾಯ ಪದ್ಧತಿನಲ್ಲಿ ಭಾಳ ತೊಂದರೆಗೀಡಾಗ್ಯಾರ. ವೈಜ್ಞಾನಿಕವಾಗಿ ಕೃಷಿ ವಿಧಾನದಲ್ಲಿ ಟ್ಯಾಕ್ಟ್ರು, ಕಲ್ಟಿವೇಟ್ರು, ಟಿಲ್ಲರು ಇಂಥವು ಯಾವ ಬರಲಿಲ್ಲ ಅಂದರೆ ರೈತರು ಏನು ವ್ಯವಸಾಯನೇ ಮಾಡೋಕ್ಕಾಯ್ತಿರ್ಲಿಲ್ಲ. ಆದ್ದರಿಂದ ಇಂಥ ಉಪಯೋಗಗಳನ್ನೆಲ್ಲ ಮಾಡಿಕೊಂಡು ಇದು ಮಾಡಿದ್ದಾರೆ. ಇದೇ ರೀತಿ ಇವಾಗ ಯಾವುದೇ ಫಸಲಿಗೆ ನಾವು ಬೆಳೆಬೇಕಾದ್ರೆ ನಾವು ಔಷಧಿ ಸಿಂಪಡಣೆ ಮಾಡಿದ್ರೆ ಬೆಳೆಯೋಕ್ಕೆ ಆಗಲ್ಲ. ಆ ಕಾರಣಕ್ಕೋಸ್ಕರ ನೀವು ರೈತರಿಗೆ ಏನಪ್ಪ ಅಂತಂದರೆ ಸಾವಯವ ಕೃಷಿ ವಿಧಾನ ನಿಗ ಒಂದು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಮಾಡೋಕ್ಕೆ ಒಂದು ಪ್ರ ಇದನ್ನೀಗ ಮೂಡಿಸ್ಬೇಕು.
ಈಗ ನಮ್ಮ ಪ್ರಭುಸ್ವಾಮಿಯವರು ಕೇಳಿದಂಥ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಈಗ ಇತ್ತೀಚೆಗೆಲ್ಲ ಮನುಷ್ಯರದು ಆರೋಗ್ಯ ವ್ಯತ್ಯಾಸ ಆಯ್ತಾ ಇದೆ, ಸಾವಯವ ಕೃಷಿ ಬಗ್ಗೆ ನಾವು ಹೆಚ್ಚಿಗೆ ಮಾತಾಡ್ತಾ ಇದ್ದೀವಿ, ಇದಕ್ಕೆ ಇಲಾಖೆಯಿಂದ ಏನು ಕಾರ್ಯಕ್ರಮಗಳನ್ನ ನೀಡ್ತಾ ಇದ್ದೀರಿ ಅಂತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ತಮಗೆ ಗೊತ್ತಿರಬೇಕು, ಈಗ ಕೇಂದ್ರ ಸರ್ಕಾರ ಈ ಪ್ರಸಕ್ತ ಸಾಲಿನಿಂದನೇ ಒಂದು ರಾಷ್ಟ್ರೀಯ ಮಿಷನ್ ನೈಸರ್ಗಿಕ ಕೃಷಿ ಅಂತೇಳಿ ನೈಸರ್ಗಿಕ ಕೃಷಿಯ ಮೇಲೆ ಒಂದು ಪ್ರಾಯೋಗಿಕವಾಗಿ ಮಾಡಬೇಕು ಅಂತೇಳಿ ಪ್ರತಿ ಒಂದು ತಾಲೂಕಿಗೆ ನೂರಿಪ್ಪತ್ತೈದು ಹೆಕ್ಟೇರು ಒಂದು ವಿಸ್ತೀರ್ಣದಲ್ಲಿ ಪ್ರಾಯೋಗಿಕವಾಗಿ ಸಾವಯವ ಕೃಷಿ ಸಂಪೂರ್ಣವಾಗಿ ನೈಸರ್ಗಿಕವಾಗಿ ದೊರೆತಕ್ಕಂಥ ಉತ್ಪನ್ನಗಳನ್ನ ಉಪಯೋಗಿಸಿ ಕೃಷಿ ಮಾಡುವಂಥದ್ರ ಬಗ್ಗೆ ಈಗ ಚಟುವಟಿಕೆ ಪ್ರಾರಂಭ ಆಗಿದೆ. ಅದರಲ್ಲಿ ಈಗ ಆಲ್ರೆಡಿ ಎಲ್ಲ ತಾಲೂಕಿನಲ್ಲಿ, ಜಿಲ್ಲೆಯ ಎಲ್ಲ ತಾಲೂಕಿನಲ್ಲೂ ಕೂಡ ರೈತರುಗಳು ನೋಂದಾಯಿಸ್ಕೊಂಡಿದ್ದಾರೆ. ಅದರಲ್ಲಿ ಏನು ಮಾಡ್ತೀವಿ ಅಂದರೆ ಪ್ರಾಯೋಗಿಕವಾಗಿ ನಾವು ಎರಡು ಮೂರು ಗ್ರಾಮಗಳನ್ನ ಸೇರಿ ಒಂದು ಕ್ಲಸ್ಟರ್ ಅಂತ ಮಾಡಿ ಅಲ್ಲಿ ಒಂದು ಕ್ಲಸ್ಟರ್ ಕೇಂದ್ರವನ್ನು ಆಯ್ಕೆ ಮಾಡ್ತೀವಿ. ಅಂದರೆ ಕ್ಲಸ್ಟರ್ ಕೇಂದ್ರ ಯಾವ್ದು ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಯಾರು ಸಾವಯವ ಕೃಷಿ ಅಥವಾ ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದಾರೆ, ಈಗ ಜೈವಿಕ ಗೊಬ್ಬರ ಬಳಸಿ ಅಥವಾ ಜೀವಾಮೃತ, ಬೀಜಾಮೃತ ಇವೆಲ್ಲ ಬಳಸಿ ಯಾರು ಮಾಡ್ತಾ ಇದ್ದಾರೆ ಅವ್ರನ್ನ ಗುರುತು ಮಾಡಿ ಅವರಿಂದ ಸಂಪನ್ಮೂಲವನ್ನು ಇತರೆ ರೈತರಿಗೆ ಕೊಡಿಸಿ ಅವರು ಕೂಡ ಅವ್ರದೇ ರೀತಿಯಲ್ಲಿ ನೈಸರ್ಗಿಕವಾಗಿ ಬೆಳೆಯನ್ನು ಬೆಳೀಲಿಕ್ಕೆ ಉತ್ತೇಜನವನ್ನು ಸರ್ಕಾರ ಕೊಡ್ತಾ ಇದೆ. ಇದ್ರ ಜೊತೆಗೆ ರೈತರು ಆ ಬೆಳೆದಂಥ ಬೆಳೆಗಳನ್ನು ಕೂಡ K S O C A ಅಂತೇಳಿ ಇದೆ. ಅಂದರೆ ಒಂದು ಆ ಸಾವಯವ ಒಂದು ಪದಾರ್ಥಗಳನ್ನ ನೋಂದಣಿ ಮಾಡಿಸ್ಲಿಕ್ಕೆ ಮೈಸೂರಿನಲ್ಲಿ ಒಂದು ಸಂಸ್ಥೆ ಇದೆ, ಕರ್ನಾಟಕ ಸರ್ಕಾರದ್ದೇ. ಆ ಸಂಸ್ಥೆಯಿಂದ ಕೂಡ ಯಾರು ಈಗ ನೈಸರ್ಗಿಕ ಕೃಷಿ ಮಾಡಲಿಕ್ಕೆ ನೋಂದಾಯಿಸ್ಕೊಂಡಿರ್ತಾರೆ ಆ ಒಂದು ರೈತರನ್ನ ಆ ಒಂದು ಏಜೆನ್ಸಿ ಮುಖಾಂತರ ನೋಂದಣಿ ಮಾಡಿ ಅವ್ರಿಗೆ ಒಂದು ಸರ್ಟಿಫಿಕೇಟ್ನು ಕೂಡ ಕೊಡ್ತೀವಿ. ಆವಾಗ ಅವ್ರಿಗೆ ಅದು ಮುಂದೆ ಬ್ರ್ಯಾಂಡ್ ಆಗಲಿ ಅಂತ, ಯಾಕೇಳಿ ಇದು ಸಾವಯವ, ಸಂಪೂರ್ಣ ಸಾವಯವವಾಗಿ ಬೆಳೆದಿರುವಂಥ ಪದಾರ್ಥ ಅಂತ ಹೇಳಿ ಅವ್ರಿಗೆ ಒಂದು ದೃಢೀಕರಣ ನೀಡಬೇಕು ಅಂತೇಳಿ ಅದನ್ನು ಕೂಡ ಸರ್ಕಾರ ಮಾಡ್ತಾ ಇದೆ. ಅದು ಈ ವರ್ಷದಿಂದನೇ ಚಾಲೂನಲ್ಲಿದೆ.
ರೈತ ಬಾಂಧವರೇ ನಮಸ್ಕಾರ. ಕೃಷಿ ಇಲಾಖೆ ಪ್ರಾಯೋಜಿತ ನೇಗಿಲಯೋಗಿ ಕಾರ್ಯಕ್ರಮದ ಹದಿನಾರನೇ ಸಂಚಿಕೆಯ ಪ್ರಶ್ನೆ ಕೇಳುವ ಸಮಯ ಈಗ ನಿಮ್ಮ ಮುಂದೆ. ಪ್ರಶ್ನೆ: ಸೆಕೆಂಡರಿ ಕೃಷಿ ಹಾಗೂ ಕೃಷಿ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಏನನ್ನು ಸೂಚಿಸುತ್ತದೆ? ಉತ್ತರ ಒಂದು, ನಿರಂತರ ಆದಾಯ. ಉತ್ತರ ಎರಡು, ದುಪ್ಪಟ್ಟು ಆದಾಯ. ಪ್ರಶ್ನೆ ಮತ್ತೊಮ್ಮೆ, ಸೆಕೆಂಡರಿ ಕೃಷಿ ಹಾಗೂ ಕೃಷಿ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಏನನ್ನು ಸೂಚಿಸುತ್ತದೆ? ಉತ್ತರ ಒಂದು, ನಿರಂತರ ಆದಾಯ. ಉತ್ತರ ಎರಡು, ದುಪ್ಪಟ್ಟು ಆದಾಯ. ನಿಮ್ಮ ಉತ್ತರಗಳನ್ನು ನಮಗೆ ಕಳುಹಿಸಲು ನಮ್ಮ ವಾಟ್ಸಪ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ಒಂದು ಎಂಟು ಎಂಟು ಒಂದು ಒಂದು. ವಾಟ್ಸಪ್ ಸಂಖ್ಯೆ ಮತ್ತೊಮ್ಮೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ಒಂದು ಎಂಟು ಎಂಟು ಒಂದು ಒಂದು. ಉತ್ತರಗಳನ್ನು ಕಳುಹಿಸಲು ಇಂದು ರಾತ್ರಿ ಎಂಟರವರೆಗೆ ಮಾತ್ರ ಅವಕಾಶ.
ರೈತ ಬಾಂಧವರೇ, ಇಲ್ಲಿಗೆ ಈಗ ಈ ಒಂದು ನಮ್ಮ ಕೃಷಿ ಇಲಾಖೆಯ ನೇಗಿಲ ಯೋಗಿ ಕಾರ್ಯಕ್ರಮದ ಅಂತಿಮ ಹಂತಕ್ಕೆ ಬಂದಿದ್ದೇವೆ. ರೈತ ಬಾಂಧವರೇ, ಬರುವ ಫೆಬ್ರವರಿ ತಿಂಗಳಲ್ಲಿ ಪ್ರಾಯಶಃ ಆರು ಏಳು ಎಂಟು ಅಂತೇಳಿ ದಿನಾಂಕ ನಿಗದಿಪಡಿಸಲಾಗಿದೆ. ಎಂದಿನಂತೆ ಈ ವರ್ಷವೂ ಸಹ ನಮ್ಮ ಕೃಷಿ ಇಲಾಖೆ ವತಿಯಿಂದ ವಾಣಿಜ್ಯ ಮೇಳ, ನಾವೇನು ಸಿರಿಧಾನ್ಯ ಮತ್ತು ಸಾವಯವ ವಾಣಿಜ್ಯ ಮೇಳ ನಡೀತಾ ಇತ್ತೋ ಅದೇ ರೀತಿ ಈ ವರ್ಷವೂ ಸಹ ಒಂದು ವಾಣಿಜ್ಯ ಮೇಳ ನಡೆಯುತ್ತೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳು, ರೈತರ ಸಂವಾದಗಳು, ದೇಶ ವಿದೇಶಗಳಿಂದ ಬರುವಂತಹ ವಿಜ್ಞಾನಿಗಳಿಂದ ಆ ಒಂದು ಮಾಹಿತಿಯನ್ನು ಪಡೆದುಕೊಳ್ಬೇಕು. ತಾವು ಆ ವಸ್ತು ಪ್ರದರ್ಶನ ಇರುತ್ತೆ, ಎಲ್ಲ ಮಾಹಿತಿಗಳನ್ನು ಪಡೆದುಕೊಂಡು ತಾವು ಸಹ ಆ ಒಂದು ಕೃಷಿ ಪದ್ಧತಿಗಳನ್ನು ಅಳವಡಿಸ್ಕೊಳ್ಬೇಕಂತ ಹೇಳ್ತಾ ಈ ಒಂದು ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲ ಯೋಗಿ ಸರಣಿ ಕಾರ್ಯಕ್ರಮದ ಹದಿನಾರನೆಯ ಒಂದು ಸಂಚಿಕೆಯನ್ನು ನಾವು ಇಲ್ಲಿಗೆ ಸಂಪನ್ನಗೊಳಿಸ್ತಿದ್ದೀವಿ. ರೈತ ಬಾಂಧವರೇ, ಮತ್ತೆ ನಾವು ನೇಗಿಲ ಯೋಗಿ ಕಾರ್ಯಕ್ರಮದ ಹದಿನೇಳನೇ ಸಂಚಿಕೆಯನ್ನು ಮುಂದಿನ ಜಿಲ್ಲೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಅನ್ನದಾತ ಸುಖಿ ಭವ ಎಂಬುದು ನಮ್ಮ ಸಂಸ್ಕೃತಿ. ನೇಗಿಲ ಯೋಗಿ ದೇಶದ ಬೆನ್ನೆಲುಬು. ಈ ಅನ್ನದಾತನನ್ನು ನಾವು ಸದಾ ಸ್ಮರಿಸೋಣ. ಆತನ ಕೈಯಿಂದ ಬೆಳೆದಂತಹ ದವಸ ಧಾನ್ಯಗಳನ್ನು ನಾವು ಗೌರವದಿಂದ ಸ್ವೀಕರಿಸೋಣ. ಕರ್ನಾಟಕ ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳು ಕರ್ನಾಟಕದ ದ್ವಿದಳ ಧಾನ್ಯಗಳ ಕಣಜವೆಂದೇ ಸುಪ್ರಸಿದ್ಧವಾಗಿವೆ. ಕಲಬುರಗಿಯ ಭೀಮಾ ತೊಗರಿ ಬೇಳೆಗೆ ಭೌಗೋಳಿಕ ಸೂಚ್ಯಂಕ ಅಂದ್ರೆ ಜಿಐ ಟ್ಯಾಗ್ ಮಾನ್ಯತೆ ದೊರೆತಿದೆ. ಭೀಮಾ ನದಿಯ ಫಲವತ್ತಾದ ಮಣ್ಣು ಈ ತೊಗರಿಗೆ ವಿಶಿಷ್ಟ ರುಚಿ, ಉತ್ತಮ ಪೌಷ್ಟಿಕಾಂಶ ಮತ್ತು ಶೀಘ್ರವಾಗಿ ಬೇಯುವಂತಹ ಗುಣವನ್ನು ನೀಡಿದೆ. ಇದು ಕೇವಲ ತೊಗರಿ ಬೇಳೆ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದ ಹೆಮ್ಮೆ ಕೂಡ ಹೌದು. ಕರ್ನಾಟಕ ಸರ್ಕಾರವು ಈ ತೊಗರಿಯನ್ನ ಭೀಮಾ ಪಲ್ಸಸ್ ಎಂಬ ಬ್ರ್ಯಾಂಡಿನೊಂದಿಗೆ ಜನಸಾಮಾನ್ಯರಿಗೆ ಒದಗಿಸ್ತಾ ಇದೆ. ನಮ್ಮ ನಾಡಿನ ಬ್ರ್ಯಾಂಡ್ಗಳನ್ನ ಪ್ರೀತಿಸೋಣ, ಬೆಂಬಲಿಸೋಣ ಮತ್ತು ಬೆಳೆಸೋಣ. ಭೀಮಾ ಪಲ್ಸಸ್ ತೊಗರಿಯನ್ನ Bhima pulses dot com website ಅಥವಾ ಅಮೆಜಾನ್ ಮೂಲಕವೂ ಸಹ ಖರೀದಿಸಬಹುದಾಗಿದೆ.
ಬಾರಿಸು Kannada ಡಿಂಡಿಮ.